Dear brothers and sisters, as in Isaiah 61:11, may the Lord bless you.
ಪ್ರಿಯ ಸಹೋದರ ಸಹೋದರಿಯರೇ, ಯೆಶಾಯ 61:11 ಪ್ರಕಾರ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
As the Bible says, as the earth brings forth its sprouts, and as a garden causes what is sown in it to spring up,
ಭೂಮಿಯು ತನ್ನೊಳಗಿಂದ ಮೊಳಕೆಯನ್ನು ಹೊರಡಿಸುವಂತೆ ತೋಟವು ತನ್ನಲ್ಲಿ ಬಿತ್ತಿದ್ದನ್ನು ಮೊಳೆಯಿಸುವ ಹಾಗೆ ಎಂದು ಸತ್ಯವೇದವು ಈ ರೀತಿಯಾಗಿ ಹೇಳುತ್ತದೆ.
so the Lord will most certainly cause righteousness and justice and praise to spring up before all nations through the power of His word.
ಹಾಗೆ ಕರ್ತನಾದ ಯೆಹೋವನು ಎಲ್ಲ ಜನಾಂಗಗಳ ಎದುರಿನಲ್ಲಿ ಧರ್ಮವನ್ನು ಮತ್ತು ಸ್ತೋತ್ರವನ್ನು ಮೊಳೆತು ಅಭಿವೃದ್ಧಿ ಹೊಂದುವಂತೆ ದೇವರ ವಾಕ್ಯದ ಶಕ್ತಿಯ ಮೂಲಕವಾಗಿ ಮಾಡುವನು.
The Lord is your gardener.
ಕರ್ತನೇ ಆತನು ನಿಮಗೆ ತೋಟಗಾರನಂತೆ ಇದ್ದಾನೆ.
Just like a gardener who tends his garden, the Lord does everything in your life.
ತೋಟಗಾರನು ತನ್ನ ತೋಟದಲ್ಲಿ ಎಲ್ಲವನ್ನು ಮಾಡುವಂತೆ ಕರ್ತನು ಎಲ್ಲವನ್ನು ನಿಮಗಾಗಿ ಮಾಡುವನು.
It is the Lord who plants the seeds in your life,
ನಿಮ್ಮ ಜೀವಿತದಲ್ಲಿ ಬೀಜವನ್ನು ನೆಡುವವನು ಕರ್ತನೇ ಆಗಿದ್ದಾನೆ.
the seed of word.
ಅದುವೇ ದೇವರ ವಾಕ್ಯದ ಬೀಜವಾಗಿದೆ.
It is the Lord who waters them.
ಕರ್ತನೇ ಅದಕ್ಕೆ ನೀರನ್ನು ಹಾಕುತ್ತಾನೆ.
It is the Lord who fills you with His Holy Spirit.
ಕರ್ತನೇ ತನ್ನ ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬುವನು
And the Lord allows them to sprout, to grow, and to blossom.
ಮತ್ತು ಕರ್ತನು ಅದು ಮೊಳೆಯುವಂತೆ ಮಾಡುತ್ತಾನೆ, ಹಾಗೆ ಅದು ಚಿಗುರುವಂತೆಯೂ ಆತನು ಮಾಡುತ್ತಾನೆ.
As in Isaiah 58:11,
ಯೆಶಾಯ 58:11 ನೋಡುವ ಪ್ರಕಾರ
the Bible says the Lord will continually guide you
ಕರ್ತನು ನಿರಂತರವಾಗಿ ನಿಮ್ಮನ್ನು ನಡೆಸುತ್ತಾನೆ ಎಂದು ಸತ್ಯವೇದ ಹೇಳುತ್ತದೆ.
and satisfy your soul in scorched and dry places,
ಒಣಗಿದ ಸ್ಥಳಗಳಲ್ಲಿ ಆತನು ನಿಮ್ಮ ಆತ್ಮವನ್ನು ತೃಪ್ತಿಗೊಳಿಸುತ್ತಾನೆ.
will give strength to your bones,
ನಿಮ್ಮ ಎಲುಬುಗಳಿಗೆ ಆತನು ಬಲವನ್ನು ಕೊಡುತ್ತಾನೆ.
and you'll be like a watered garden
ನೀವು ಬತ್ತಿ ಹೋಗದ ತಂಪಾದ ತೋಟವಾಗಿರುವಿರಿ.
and like a spring of water whose waters do not fail.
ಬತ್ತಿ ಹೋಗದ ಬುಗ್ಗೆಯು ಹೇಗೆ ಅದು ನಿಲ್ಲದೆ ಹರಿಯುತ್ತಿರುತ್ತದೋ ಅದೇ ರೀತಿಯಲ್ಲಿ
Look at the Lord, how He does everything in your life.
ನಿಮ್ಮ ಜೀವಿತದಲ್ಲಿ ಎಲ್ಲವನ್ನು ಕರ್ತನು ಹೇಗೆ ಮಾಡುತ್ತಿದ್ದಾನೆ ಎಂದು ನೀವು ನೋಡಿರಿ.
He is mindful of blessing you continuously.
ನಿರಂತರವಾಗಿ ನಿಮಗೆ ಆಶೀರ್ವಾದ ಮಾಡುವುದರಲ್ಲಿ ಆತನು ಮನಸ್ಸುಳ್ಳವನಾಗಿದ್ದಾನೆ.
He will make your righteousness, your justice, and praise to spring forth.
ನಿಮ್ಮ ನೀತಿವಂತಿಕೆ, ನಿಮ್ಮ ನ್ಯಾಯ, ನಿಮ್ಮ ಸ್ತೋತ್ರ ಅದು ಹೊರಗೆ ಬರುವಂತೆ ಮಾಡುತ್ತಾನೆ.
Likewise, Mrs.
Umayalvadi also testified like this.
ಅದೇ ರೀತಿಯಾಗಿ ನನ್ನ ಸಹೋದರಿ ಉಮಯಾಳ್ ಬದಿ ಈ ರೀತಿಯಾಗಿ ಸಾಕ್ಷಿ ಕೊಟ್ಟರು.
Her house was in the process of construction.
ಆಕೆಯ ಮನೆ ಕಟ್ಟಲ್ಪಡುವ ಪ್ರಕ್ರಿಯೆಯಲ್ಲಿತ್ತು.
As they were building their house, their neighbor was giving them so much trouble.
ಅವರು ಮನೆ ಕಟ್ಟುವಾಗ ಅವರ ನೆರೆಯವರು ಅವರಿಗೆ ಬಹಳ ಕಷ್ಟವನ್ನು ಕೊಡುತ್ತಿದ್ದರು.
He falsely put a case against them, saying they have taken 5 feet of their land from them.
ಅವರಿಂದ 5 ಅಡಿ ಭೂಮಿ ತೆಗೆದುಕೊಂಡಿದ್ದಾರೆ ಎಂದು ಸುಳ್ಳಾಗಿ ಅವರು ಒಂದು ಪ್ರಕರಣವೊಂದನ್ನು ದಾಖಲಿಸಿದರು.
As they were going through this trouble, they came to the JC House Prayer Tower in Chennai.
ಅವರು ಈ ಸಮಸ್ಯೆಯಲ್ಲಿ ಹಾದು ಹೋಗುತ್ತಿರುವಾಗ ಚೆನ್ನೈಯಲ್ಲಿರುವ JC house ಪ್ರಾರ್ಥನಾ ಗೋಪುರಕ್ಕೆ ಬಂದರು.
As they were in the chapel, shedding their tears and praying to the Lord,
ಅವರು ಚಾಪಲ್ನಲ್ಲಿ ಕಣ್ಣೀರನ್ನು ಸುರಿಸುತ್ತಾ ಅವರು ಪ್ರಾರ್ಥಿಸುತ್ತಿದ್ದರು.
the sister's eyes fell upon a verse that is Psalm 138:8, which was put upon on the wall,
ಈ ಸಹೋದರಿಯ ಕಣ್ಣು ಅಲ್ಲಿಯೇ ಗೋಡೆಯ ಮೇಲೆ ಇದ್ದಂತಹ ಕೀರ್ತನೆ 138 8ನೇ ವಾಕ್ಯದ ಕಡೆಗೆ ಹೋಯಿತು.
which says, the Lord will perfect everything concerning me.
ನನ್ನ ಕುರಿತಾಗಿ ಕರ್ತನು ಎಲ್ಲವನ್ನು ಸಿದ್ಧಿಗೆ ತರುವುದು ಎಂದು ಆ ವಾಕ್ಯ ಹೇಳುವುದು.
A peace filled her heart.
ಸಮಾಧಾನವು ಆಕೆಯ ಹೃದಯವನ್ನು ತುಂಬಿತ್ತು.
And so she went back with so much of satisfaction.
ಬಹಳ ದೊಡ್ಡ ತೃಪ್ತಿಯೊಂದಿಗೆ ಹಿಂತಿರುಗಿ ಆಕೆ ಹೋದಳು.
As she believed the word, everything the Lord did for her.
ಆಕೆ ದೇವರ ವಾಕ್ಯವನ್ನು ನಂಬಿದಾಗ ಕರ್ತನು ಎಲ್ಲವನ್ನು ಆಕೆಗಾಗಿ ಮಾಡಿದರು.
Without even going to the court, the Lord resolved everything.
ನ್ಯಾಯಾಲಯಕ್ಕೆ ಹೋಗದೆಯೂ ಕೂಡ ಕರ್ತನು ಎಲ್ಲವನ್ನೂ ಅಲ್ಲಿಯೇ ಬಗೆಹರಿಸಿದನು.
The neighbor did not give any more trouble to her.
ಇನ್ನು ಮುಂದೆ ನೆರೆಯವರು ಆಕೆಗೆ ಯಾವ ರೀತಿಯ ಕಷ್ಟವನ್ನು ಕೊಡಲಿಲ್ಲ.
She continued to build her house.
ಅವರು ತಮ್ಮ ಮನೆ ಕಟ್ಟುವ ಕೆಲಸವನ್ನು ಮುಂದುವರಿಸಿದರು.
She even built a compound wall.
ಈಗ ಆಕೆ ಸುತ್ತು ಗೋಡೆಯನ್ನು ಕೂಡ ನಿರ್ಮಿಸಿಕೊಂಡಿದ್ದಾರೆ.
And today she says she is living in a beautiful house the Lord Himself built for her without any trouble.
ಯಾವುದೇ ಸಮಸ್ಯೆ ಇಲ್ಲದೆ ಕರ್ತನು ಸುಂದರವಾದ ಮನೆಯನ್ನು ಕಟ್ಟಿಕೊಟ್ಟಿದ್ದಾನೆ ಎಂದು ಇಂದು ಅವರು ಹೇಳುತ್ತಾರೆ.
What a loving God we have for Him to do everything for us.
ನಮಗೋಸ್ಕರ ಎಲ್ಲವನ್ನು ಮಾಡುವಂತಹ ಎಂಥ ಅದ್ಭುತ ದೇವರಿದ್ದಾರೆ.
The Lord will cause your righteousness, your justice, your praise also to spring forth.
ನಿಮ್ಮ ನೀತಿವಂತಿಕೆ, ನಿಮ್ಮ ನ್ಯಾಯ, ನಿಮ್ಮ ಸ್ತೋತ್ರ ಅದು ಹೊರಬರುವಂತೆ ಕರ್ತನು ಮಾಡುತ್ತಾನೆ.
Lord, Father, as we heard today, let your children's problem also be solved.
ಕರ್ತನೆ, ತಂದೆಯಾದ ದೇವರೇ, ನಾವು ಕೇಳಿದ ಹಾಗೆ ನಿನ್ನ ಮಕ್ಕಳ ಎಲ್ಲ ಸಮಸ್ಯೆಗಳು ಬಗೆಹರಿಯಲ್ಪಡಲಿ.
Lord, let them have victory in their court cases, Lord.
ಕರ್ತನೆ, ಅವರ ನ್ಯಾಯಾಲಯದ ಪ್ರಕರಣಗಳಲ್ಲಿ ಅವರಿಗೆ ಜಯ ಸಿಗಲಿ.
Those who came against them, let them come to them and be at peace with them, Lord.
ಯಾರು ಅವರಿಗೆ ವಿರುದ್ಧವಾಗಿದ್ದಾರೋ ಅವರ ಬಳಿಗೆ ಬಂದು ಸಮಾಧಾನವನ್ನು ಹೊಂದಲಿ.
Father, you bring them justice, O God.
ಕರ್ತನೆ, ಅವರಿಗೆ ನೀನು ನ್ಯಾಯವನ್ನು ಒದಗಿಸಿಕೊಡು.
Let their justice spring forth,
ಕರ್ತನೆ, ಅವರ ನ್ಯಾಯವು ಅದು ಚಿಗುರಲ್ಪಡಲಿ.
their righteousness spring forth.
ಕರ್ತನೆ, ಅವರ ನೀತಿವಂತಿಕೆ ಹೊರಬರಲಿ.
Let your people have honor and praise in the very same place they went through shame, O God.
ಯಾವ ಸ್ಥಳದಲ್ಲಿ ಅವಮಾನಕ್ಕೆ ಒಳಗಾಗಿದ್ದಾರೋ ಅದೇ ಸ್ಥಳದಲ್ಲಿ ಮಾನ ಕೀರ್ತಿಗಳನ್ನು ಕೊಡು.
Let everything change in their life.
ಅವರ ಜೀವಿತದಲ್ಲಿ ಎಲ್ಲವೂ ಬದಲಾಗಲಿ ತಂದೆಯೇ.
Whoever have come against them, let them come to them and shake hands with them and say, peace.
ಯಾರೆಲ್ಲ ಅವರಿಗೆ ವಿರುದ್ಧವಾಗಿದ್ದಾರೋ ಅವರ ಬಳಿಗೆ ಬಂದು ಅವರನ್ನು ಕೈಕುಲುಕಿ ಸಮಾಧಾನ ಹೊಂದೋಣ ಎಂದು ಹೇಳಲಿ.
Father, right before their enemies, prepare a table for them, Lord.
ಕರ್ತನೆ, ಅವರ ವೈರಿಗಳ ಮುಂದೆಯೇ ಅವರಿಗೋಸ್ಕರ ಔತಣ ಸಿದ್ಧ ಮಾಡು.
Lord, shut the mouth of the enemies who were saying words against them.
ಅವರ ವಿರುದ್ಧವಾಗಿ ಯಾವ ವೈರಿಗಳು ಮಾತುಗಳನ್ನು ಹೇಳುತ್ತಾರೋ ಅಂಥವರ ಬಾಯಿಯನ್ನು ಮುಚ್ಚು.
Let the righteousness and justice spring forth right now.
ಕರ್ತನೆ, ನೀತಿವಂತಿಕೆ ಮತ್ತು ನ್ಯಾಯ ಅವು ಹೊರಗಡೆ ಬರಲಿ ಈಗಲೇ.
Lord, through Jesus, let them have victory.
ಯೇಸುವಿನ ಮೂಲಕ ಅವರು ಜಯವನ್ನು ಹೊಂದಲಿ.
I put the name of Jesus upon their forehead.
ಅವರ ಹಣೆಯ ಮೇಲೆ ಯೇಸುವಿನ ಹೆಸರನ್ನು ನಾನು ಹಾಕುತ್ತೇನೆ.
Let your children have victory.
ನಿನ್ನ ಮಕ್ಕಳು ಜಯ ಹೊಂದಲಿ.
Let your children have peace.
ನಿನ್ನ ಮಕ್ಕಳು ಸಮಾಧಾನ ಹೊಂದಲಿ.
Thank you, Lord, for resolving every problem in their life.
ಅವರ ಜೀವಿತದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕಾಗಿ ವಂದನೆ.
In Jesus' name,
ಯೇಸುವಿನ ನಾಮದಲ್ಲಿ
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
May the Lord give you His perfect peace.
ಕರ್ತನು ಅಂತಹ ಸಮಾಧಾನ ನಿಮಗೆ ಅನುಗ್ರಹಿಸಲಿ.